ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶಾಜಿ, ನೀವು ನೋಡ್ತಾ ಇದ್ದೀರಾ J B M T V. ಅಗ್ನಿ ಅಂದಾಕ್ಷಣ ಭಯ ಸಹಜ, ಆದರೆ ದುರಂತಗಳು ನಡೆಯುವುದು ಅಗ್ನಿಯಿಂದಲೇ. ಅಗ್ನಿಯಿಂದ ನಮಗೆ ಏನೇನು ಅವಘಡವಾಗುತ್ತವೆ, ಅದರಿಂದ ನಾವು ಹೇಗೆ ರಕ್ಷಣೆ ಪಡೆಯಬೇಕು, ಇದು ತುಂಬ ಮಹತ್ವವಾದಂಥ ವಿಷಯ. ಆದರೆ ಅನೇಕ ಜನರು ತಮ್ಮ ತಮ್ಮ ಮನೆಗಳಲ್ಲಿ ಯಾವುದೇ ರೀತಿಯಿಂದ ಅನಾಹುತಗಳು ತಪ್ಪಿಸಲು ಸಾಧ್ಯವಾಗದೆ ಅನೇಕ ತಮ್ಮ ಪ್ರಾಣಗಳನ್ನು ಕಳೆದುಕೊಂಡಿದ್ದಾರೆ. ಆದರೆ ಎಚ್ಚರಿಕೆಯೇ ಜೀವನ, ತಪ್ಪಿದರೆ ಮುಗಿಯಿತು ಪಯಣ ಅನ್ನುವ ಹಾಗೆ ಅಗ್ನಿಯಿಂದ ಯಾವ ರೀತಿಯಾಗಿ ನಾವು ಸುರಕ್ಷತೆಯನ್ನು ಕಾಪಾಡಿಕೊಳ್ಳಬೇಕು ಅನ್ನುವುದು ಪ್ರಮುಖ. ಶಾಲಾ ಮಕ್ಕಳಿಗೆ ಅಗ್ನಿ ದುರಂತದಿಂದ ಯಾವ ರೀತಿಯಾಗಿ ನಾವು ಬಚಾವ್ ಆಗಬೇಕು ಅನ್ನುವಂಥ ಒಂದು ಪ್ರದರ್ಶನವನ್ನು ಅಗ್ನಿಶಾಮಕ ದಳದವರು ಮಾಡಿ ತೋರಿಸಿದ್ದಾರೆ. ಅದನ್ನು ವೀಕ್ಷಿಸೋಣ ಬನ್ನಿ.
A class fire, it means ಕಾಗದ, ರಬ್ಬರ, ಪ್ಲಾಸ್ಟಿಕ್ ಇವೇನ ಸಣ್ಣ ಪ್ರಮಾಣದ ಬೆಂಕಿಗಳು. ಇವುಗಳನ್ನ ಹೆಂಗ ಆರಿಸ್ಬೋದು ನಾವು? ನೀರ್ಲಿಂದ ಆರಿಸ್ಬೋದು, ಈಸಿಯಾಗಿ ಆರಿಸ್ಬೋದು. ಈಗ ನಿಮ್ ಸ್ಕೂಲಲ್ಲಿ ಒಂದು ಇಲ್ಲಿ ಕಸಕ್ ಬೆಂಕಿ ಹಚ್ತೀರಿ, ಅವಾಗ ನೀರ್ ಹಾಕಿದ್ರ ಆರೋಗ್ಬಿಡುತ್ತೆ. ಅದಕ್ಕೆ ಏನ್ ಮಾಡ್ತೀವಿ? A class fire, it means ಸಣ್ಣ ಪ್ರಮಾಣದ ಬೆಂಕಿಗಳು. ಇನ್ನೊಂದು B class fire, oil fire. Oil ಯಾವಾಗ ಬರ್ತಾವ? ಆಲ್ಕೋಹಾಲ್ ಮತ್ತ ಕೆರೋಸಿನ್ ಮತ್ತ ಪೇಂಟ್, ಹೌದಾ? Alcohol, petrol, diesel. ಏನ್ ಮಾಡ್ಬೇಕು? ಪೆಟ್ರೋಲ್ ಪಂಪ್ ನೋಡಿರಿ, ಅಲ್ಲಿ ಏನು ಬರ್ದಿರ್ತಾರ? ಅಲ್ಲೊಂದು ಸ್ಟ್ಯಾಂಡ್ ಇಟ್ಟಿರ್ತಾರ ನೋಡಿರಿ, ಸ್ಟ್ಯಾಂಡ್ ಮ್ಯಾಗ ಏನ್ ಬರ್ದಿರ್ತಾರ? ಅಲ್ಲಿ ಫೈರ್ ಅಂತ ಬರ್ದಿರ್ತಾರ. ಅದ್ರೊಳಗೆ ಏನಿರ್ತೈತಿ? ಉಸುಕ, ಮರಳು, ಹಾ ಉಸುಕ್ ಹಾಕಿರ್ತಾರಲ್ಲ, ಮಣ್ಣು ಹಾಕ್ಬೋದು, ಒಣ ಮಣ್ಣು ಹಾಕ್ಬೋದು, ಹೌದಾ? ಏನೋ ಪೆಟ್ರೋಲ್ ಪಂಪಿಗೆ ಫೈರ್ ಆದಾಗ ನೀರು ಹೊಡಂಗಿಲ್ಲ, ಯಾಕಂತಂದ್ರ ನೀರಿನ ಸಾಂದ್ರತೆ ಪೆಟ್ರೋಲ್ಗಿಂತ ಜಾಸ್ತಿ ಇರುತ್ತ. ಸೊ ಹಿಂಗಾಗಿ ನೀರ್ ಕೆಳಗೆ ಹೋಗುತ್ತಾ, ಆಯಿಲ್ ಮ್ಯಾಗ್ ಬರುತ್ತ. ಆಯಿಲ್ ಮ್ಯಾಗ್ ಬಂದ್ರ ಅದು ಬೆಂಕಿ ಆಗಕ್ ಆಗಲ್ಲ. ಸೊ ಆಯಿಲ್ ಅನ್ನ ನಾವು ಮುಚ್ಚಬೇಕು. ಅಲ್ಲಿ ಮುಚ್ಚಬೇಕಪ್ಪ ಅಂದ್ರೆ ಏನ್ ಮಾಡ್ಬೇಕು? ಬ್ಲಾಂಕೆಟಿಂಗ್ ಸಿಸ್ಟಮ್ ಮಾಡ್ಬೇಕು. ಬ್ಲಾಂಕೆಟಿಂಗ್ ಸಿಸ್ಟಮ್ ಮಾಡ್ಬೇಕಪ್ಪ ಅಂತಂದ್ರ ಅಲ್ಲಿ ಏನೋ ನೋಡ್ಕೊ, ಅಲ್ಲಿ ಉಸುಕ್ ಇಟ್ಟಿರ್ತಾರಲ್ಲ, ಆ ಉಸುಕನ್ನ ಅದ್ರ ಮ್ಯಾಗ ಹಾಕ್ಬೇಕು. ಆ ಉಸುಕನ್ನ ಹಾಕೋದ್ರಿಂದ ಅಲ್ಲಿ ಏನಾಗುತ್ತೆ? ಆಕ್ಸಿಜನ್ ಕಟ್ ಆಗಿ ಬೆಂಕಿ ಆರುತ್ತ. ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್, ಹೌದಾ? ಗ್ಯಾಸಿಗೆ ಫೈರ್ ಆದಾಗ ಏನ್ ಮಾಡ್ತೀರಿ? ನೀರ್ ಹಾಕ್ಬಿಡ್ಬೇಕು. ಹಾ ಏನಾಗ್ತೀರಿ? ಎಲ್ಲಿ ನೋಡಿದ್ರಿ? ಫೋನ್ಯಾಗ ಮಾಡಕ್ ಹೋಗ್ಬೇಡ, ಫೋನ್ಯಾಗ ನೋಡಕ್ ಅಷ್ಟ ಚಲೋ ಆಗಲ್ಲ. ಬೆಳಿಗ್ಗೆ ತಕ್ಷಣ ಅದ್ರ ಜೊತೆ ನಮ್ಗ ಇರ್ತೈತಿ, ಬೆಳಿಗ್ಗೆ ತಕ್ಷಣ ಅದನ್ನ ನೋಡ್ಲೇಬೇಕು ನಾವು. ಸೊ ಗುಡ್ ಫ್ರೆಂಡ್. ಅದೇನಾರ ಹೆಚ್ಚು ಕಡಿಮೆ ಆಯ್ತಪ್ಪ, ನೈಟ್ ನೀವು ಮಲಗಬೇಕಾದ್ರೆ ನೀವು ರೆಗ್ಯುಲೇಟರ್ ಆಫ್ ಮಾಡಿರ್ಲಿಲ್ಲ, ಆನ್ ಮಾಡಿದ್ರಿ, ಗ್ಯಾಸ್ ಅನ್ನಂಗೆ ಎಲ್ಲೋ ಲೀಕ್ ಇತ್ತು, ಆ ಬೆಳಿಗ್ಗೆ ಎದ್ದ ತಕ್ಷಣ ಏನ್ ಮಾಡ್ತೀರಿ? ಸ್ಕೂಲ್ ಟೈಮ್ ಒಳಗೆ ಹೋಗ್ಬಿಡ್ತೀವಿ. ನೀವು ಡೋರ್ ಓಪನ್ ಮಾಡಿದಾಗ ಅಲ್ಲಿ ಒಂದು ಸ್ಪಾರ್ಕ್ ಆಗುತ್ತೆ. ಲಾಕ್ ಹಾಕಿದ್ರೆ ಅಂತ ತಿಳ್ಕೊರಿ, ಅದನ್ನ ನೀವು ಡೋರ್ ಅನ್ನು ಓಪನ್ ಮಾಡಿದಾಗ ಒಂದು ಸಣ್ಣ ಸ್ಪಾರ್ಕ್ ಆಗುತ್ತೆ, ಸಾಕು. ಆ ಗ್ಯಾಸ್, ಆ ರೂಮ್, ಆ ಮನಿ ಬ್ಲಾಸ್ಟ್ ಆಗಕ್ಕೆ ಒಂದು ಸ್ಪಾರ್ಕ್ ಸಾಕು. ಗ್ಯಾಸ್ ಲೀಕ್ ಆಗಿತ್ತಂದ್ರೆ ಅದಕ್ಕೆ ಏನ್ ಮಾಡಿರ್ತಾರ? ಅದ್ರಾಗ ಏನ್ ತುಂಬಿರ್ತಾರ? ಈಥೇನ್, ಮೀಥೇನ್ ಅನ್ನುವಂತ ರಾಸಾಯನಿಕ ಹಾಕಿರ್ತಾರ. Ethane sixty, methane forty percent ಅದ್ರಾಗ ಹಾಕಿ ತುಂಬಿರ್ತಾರ. ಅವಾಗ ಅದರಲ್ಲಿ ಸ್ಮೆಲ್ ಬರ್ಲಿ ಅಂತ ಒಂದು ಅದ್ರಾಗ ಈಥೇನ್ ಮರ್ಕಾಪ್ಟನ್ ಅನ್ನೋದೊಂದು ರಾಸಾಯನಿಕ ಅದ್ರಾಗ ಹಾಕಿರ್ತಾರ. ಈಥೇನ್ ಮರ್ಕಾಪ್ಟನ್ ಅನ್ನೋ ರಾಸಾಯನಿಕ ಹಾಕೋದ್ರಿಂದ ನಿಮ್ಗೆ ಸ್ಮೆಲ್ ಅನ್ನೋದು ಬರುತ್ತೆ. ಎದ್ದ ತಕ್ಷಣ ಗ್ಯಾಸ್ ಸ್ಮೆಲ್ ಬಂದಾಗ ಏನ್ ಮಾಡ್ಬೇಕು? ಅಷ್ಟು ಈಜಿ ತಿಳ್ಕೊಬಾರ್ದು. ಫಸ್ಟ್ ಗೆ ನಾವು ವಿಂಡೋಸ್ ಓಪನ್ ಮಾಡ್ಬೇಕು, ಡೋರ್ಗಳನ್ನ ಓಪನ್ ಮಾಡ್ಬೇಕು. ಯಾವುದೇ ಲೈಟ್ ಅನ್ನ ಆನ್ ಆಫ್ ಮಾಡಕ್ ಹೋಗ್ಬಾರ್ದು, ಫ್ಯಾನ್ ಆಗ್ಲಿ ಏನು ಮಾಡಕ್ ಹೋಗ್ಬಾರ್ದು. ಸುಮ್ನೆ ನಿಧಾನವಾಗಿ ಓಪನ್ ಮಾಡ್ಬೇಕು. ನೀವು ಅಕಸ್ಮಾತ್ ಸ್ಪೀಡ್ ಓಪನ್ ಮಾಡಿದ್ರು ಅಲ್ಲಿ ಒಂದು ಸ್ಪಾರ್ಕ್ ಆಯ್ತಪ್ಪ ಅಂತಂದ್ರೆ ಸಾಕು, ಆ ಮನಿ ಬ್ಲಾಸ್ಟ್ ಆಗ್ಬೋದು. ಅರ್ಥ ಆಯ್ತಾ? ಅದಕ್ಕೆ ಏನ್ ಮಾಡ್ಬೇಕು? ಗ್ಯಾಸ್ ಮೇಲೆ ಬಂತ ನಿಧಾನಕ್ಕೆ ಹೋಗಿ ಡೋರ್ ಓಪನ್ ಮಾಡಿ ಮೇನ್ ವಾಲನ್ನ ಆಫ್ ಮಾಡ್ಬೇಕು. ಅರ್ಥ ಆಯ್ತಾ? ಇನ್ನೊಂದು, ನಮ್ಮ ಅಡಿಗೆ ಮನ್ಯಾಗ ಏನ್ ಮಾಡಿರ್ತೀವಿ ನಾವು? ದೇವ್ರ ಫೋಟೋ ಅಂತ ಮಾಡಿರ್ತೀವಿ, ಅಲ್ಲಿ ಬತ್ತಿ ಹಚ್ಚಿ ಮಲಗ್ತೀವಿ. ಆ ತರ ಮಾಡಕ್ ಹೋಗ್ಬೇಡ್ರಿ. ಕಿಚನ್ದಾಗ ಏನು ಮಾಡಕ್ ಹೋಗ್ಬೇಡ್ರಿ. ಆ ಇದು ಹುಡುಗರ್ಗೇನ್ ಸಂಬಂಧ ಬರಲ್ಲ. ನೀವು ಹುಡುಗರು ತಿಳ್ಕೊಂಡ್ ಮನ್ಯಾಗ ಹೇಳ್ರಿ, ಟೀಚರ್ಸು ಹೇಳ್ರಿ. ಆ ಹುಡುಗರು ನೀವೇನ್ ಮಾಡ್ಬೇಕು? ಕಿಚನ್ದಾಗ ಏನೋ ನಿಮ್ದು ಏನಾರು ದೇವ್ರ ಫೋಟೋ ಇತ್ತಪ್ಪ ಬತ್ತಿ ಹಚ್ಚಿದ್ರಂದ್ರ ಹಂಗ ಇಡಾಕ್ ಹೋಗ್ಬೇಡ್ರಿ ಅಂತ ಹೇಳ್ರಿ. ಆಯ್ತಾ? ಗ್ಯಾಸ್ ಅಕಸ್ಮಾತ್
ಅದಕ್ಕೆ ನಾವು ಏನ್ ಮಾಡ್ತೀವಿ, ಕೆಮಿಕಲ್ ಹಾಕ್ತೀವಿ, ಫೋಮ್ ಅಂತೇಳಿ. ನೊರೆ ನೊರೆ ಈ ಸಾಬೂನು ಬ- ಇದು ಬರ್ತದಲ್ಲ, ಶಾಂಪು.
ಈಗ ಏನಾಗೈತೆ? ಪೆಟ್ರೋಲ್ ಫೈರ್, ಪೆಟ್ರೋಲ್ ಪಂಪಿಗೆ ಫೈರ್ ಆಗಿದೆ ಅಂತ ತಿಳ್ಕೊಂಡ್ರಿ, ಹೌದಾ? ಈಗ ಏನ್ ಮಾಡ್ಬೇಕಂತ ಹೇಳಿದ್ದೆ ನಾನು? ಮಣ್ಣ ಹಾಕ್ಬೇಕ. ಮಣ್ಣು ಹಾಕಿದ್ರೆ ಹೋಗುತ್ತೆ, ಮಣ್ಣು ಹಾಕಿದ್ರೆ ನಮ್ಗೆ ಹಾಳಾಗುತ್ತೆ ಅಂತ ಹೇಳಿ ಮಣ್ಣು ಹಾಕಲ್ಲ ನಾವು. ಈಗ ಏನ್ ಮಾಡ್ತೀವಿ? ಮೆಕ್ಯಾನಿಕಲ್ ಫೋಮ್ ಅಂತ ಹೇಳಿದ್ದೆ, ಬಟ್ಟೆ ನೊರೆ ಬರುತ್ತಲ್ಲ, ಈಗ ಅದಕ್ಕೆ ನೀರ್ ಹಾಕಿದ್ರೆ ಆರೋದಿಲ್ಲ ಮತ್ತದ ನೀರು ಅಂತಂದ್ರೆ ಹಾಕಿ. ಈಗ ನೋಡಿ ಎಲ್ಲಾರು ಆಯ್ತಾ? ಅಲ್ಲಿಲ್ಲ, ಅದು ನೀರು ಕೆಳಗಡೆ ಹೋಗ್ತಿತ್ತು, ಪೆಟ್ರೋಲ್ ಮ್ಯಾಗ ಬರ್ತಿತ್ತು. ಮತ್ತೆ ಹೊಳೆ ಅಪೋಸಿಟ್ ಹೋಗ್ರಿ, ಅಪೋಸಿಟ್ ನಿಂತೀರಿ ನೀವು. ಹ್ಮ್ ಕೈ ತೆಗೀರಿ, ಕೈ ತೆಗೀರಿ.
ಇಲ್ಲೇನಾಯ್ತ? ಈಗ ಏನ್ ಮಾಡ್ತಾರ? ಯಾವ್ದೋ ಬೆಂಕಿ ಇದ್ರು ಏನ್ ಹೇಳಿದ್ದೇನ, ಟ್ರಯಾಂಗಲ್ ಅನ್ನ ಒಂದ್ ಎಂಗಲ್ ತೆಗೆದ್ರೆ ಆಟೋಮೆಟಿಕ್ ಆಗಿ ಬೆಂಕಿ ಆರುತ್ತ. ಈಗ ಏನ್ ಮಾಡ್ತಾರ ನೋಡ್ರಿ ಅವ್ರು. ಇಲ್ಲೇನಾಯ್ತ? ಒಬ್ರು ಹೇಳ್ಯಾರ, ಏನಾಯ್ತಲ್ಲಿ? ವೆರಿ ಗುಡ್, ಆಕ್ಸಿಜನ್ ಕಟ್ ಆಯ್ತು. ಸೊ ಅಲ್ಲಿ ಆಟೋಮೆಟಿಕ್ ಆಗಿ ಬೆಂಕಿ ಹಾರಿತ್ತು. ಇದು ಮನ್ಯಾಗ ಯಾರು ಟ್ರೈ ಮಾಡೋದಲ್ಲ, don't try at home. ಯಾರು ಪ್ರಾಕ್ಟಿಕಲ್, ಯಾರೋ ಮೊಬೈಲ್ ನೋಡಿ ನಂದಾಗ್ಲಿ ಹಂಗ ನೋಡಕ್ ಹೋಗ್ಬೇಡ, ನೋಡು, ಬಟ್ ಮನ್ಯಾಗ ಮಾಡಕ್ ಹೋಗ್ಬೇಡ. ಅರ್ಥ ಆಯ್ತಲ್ಲ? ಈಗ ಸರ್ ಮಾಡ್ತಾರ. ರಾಘು ಈ ಕಡೆ ಬಾ. ಹ್ಮ್ ಆಫ್ ಮಾಡ್ಬೇಕು, ಆಫ್ ಮಾಡ್ಬೇಕು, ಅದನ್ನ ರೆಗ್ಯುಲೇಟರ್ನ ಆಫ್ ಮಾಡ್ಬೇಕು. ಈ ಕಡೆ ರಾಘು, ಈ ಕಡೆ ನಿನ್ ಕಡೆ ಬರುತ್ತೆ. ಹ್ಮ್ ಹಾ ಬೇಗ ಹಾ ಹಾಕ್ರಿ ನೋಡ್ರಿ ಎಲ್ಲರೂ. Very good madam. Opposite ಹೋಗ್ಬೇಕು ಯಾವತ್ತು, ಬೆಂಕಿ ಅಪೋಸಿಟ್ ಇರ್ಬೇಕು. ವೆರಿ ಗುಡ್. ಸ್ವಲ್ಪ ಬಿಡ್ರಿ, ಆಫ್ ಮಾಡ್ರಿ.
Don't go near to the fire. These girls.
Boys control.
ಮೇಡಮ್ ಅವ್ರು ಸರಿ ಇಲ್ಲ.
ಹಿಡಿಯಾಕ ಒಬ್ರು ಬೇಕು, ಅದನ್ನ ಹಿಡಿಯಾಕ ಒಬ್ರು ಬೇಕ, ಅಷ್ಟು ಫೋರ್ಸ್ ಇರ್ತೈತ ಅದು.
ಹೌದು.
ಒಂದ್ ಸೆಕೆಂಡ್ ಹೋಗಿ ಚಾಲು ಮಾಡ್ತೀನಿ.
Sir, please.
ಈಗಿನ ಸೂ.